ಮಹಾವೀರ ಜಯಂತಿ ಹಿನ್ನೆಲೆಯಲ್ಲಿ ಸರ್ಕಾರ ಮಾಂಸ ಮಾರಾಟಕ್ಕೆ ನಿಷೇಧ ಹೇರಿದ್ದರೂ ಪಾಂಡವಪುರ ತಾಲೂಕಿನ ವಿವಿಧೆಡೆ ಮಾಂಸ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮ ಪಂಚಾಯಿತಿಯ ಹರಳಹಳ್ಳಿ, ಕೆನ್ನಾಳು ಹಾಗೂ ಹಿರೇಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಮರಳಿ ಸೇರಿದಂತೆ ಇತರೆಡೆ ಯಾರ ಭಯವೂ ಇಲ್ಲದಂತೆ ಮಟನ್ ಸ್ಟಾಲ್ ಹಾಗೂ ಚಿಕನ್ ಸ್ಟಾಲ್ಗಳಲ್ಲಿ ರಾಜಾರೋಷವಾಗಿ ಮಾಂಸ ಕಡಿದು ಮಾರಾಟ ಮಾಡಲಾಗುತ್ತಿದೆ. ಇಷ್ಟೆಲ್ಲ ನಡೆದರೂ ಗ್ರಾಮ ಪಂಚಾಯಿತಿ ಪಿಡಿಒ ತಮ್ಮ ಕಣ್ಣಿಗೆ ಮಾಂಸ ಕಡಿಯುವ ದೃಶ್ಯಾವಳಿಗಳನ್ನು ಕಂಡರೂ ಕಾಣದಂತೆ ಮೌನಕ್ಕೆ ಶರಣಾಗಿದ್ದಾರೆ. ಅಧಿಕಾರಿಗಳು ನಿಷೇಧದ ನಡುವೆಯೂ ಎಗ್ಗಿಲ್ಲದೆ ಮಾಂಸ ಮಾರಾಟ ಮಾಡುತ್ತಿರುವ ಮಟನ್ ಹಾಗೂ ಚಿಕನ್ ಸ್ಟಾಲ್ಗಳ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ.
ಆದೇಶ ಐತೆ ಅದು ಈಗ ನಿಮ್ಮ
ಈಗ ಏನೀಗ ಆಯ್ತು, ಈಗ ಹೇಳಿದಿರಿ ಅಲ್ವಾ? ಎಷ್ಟು ನಮಗೆ ಲಾಭ ಪೈಸೆ ಹೊಡ್ಕೊಳು. ಅಲ್ಲಿ ಇವ್ರು ಬಂದು ನಿಂತವ್ರೆ, ನೀವು ಏನಿಲ್ಲ ಎಲ್ಲಿ ಆಯ್ಕಿಲ್ಲ. ಪಾಪ ಅವರು ನಮಗೂ ಈಗ ನಮ್ಗೀಗ ನಮಗೊಂಥರ ಈಗ ಇದು. ಈಗ ಬೆಳಗ್ಗೆ ಅವ್ರು ಹೇಳಿದ್ರೆ ನಾವು ಕುಯ್ತಾ ಇರ್ಲಿಲ್ಲ ನಾವು.
ನೀವು ಈಗ ಹೇಳಿದ್ಮೇಲೆ ಕಡಿತಾ ಇದ್ದೀರ, ತಪ್ಪಲ್ವಾ?
ಈಗ ಏನ್ ಸರ್ ಮಾಡೋದು ಈಗ? ಈಗ ನೋಡಿ, ಇವಾಗ ಇಷ್ಟೊಂದು ಆಯ್ತಲ್ಲ, ಈಗ ನಮ್ಗೆ ಯಾರು ನಷ್ಟ ಕೊಡ್ತಾರೆ ಹೇಳಿ? ಈಗ ನಾವು ಇದು ಮಾಡಿದೀವಿ. ಹಾ, ಮತ್ತೆ ಈಗ ನಮ್ಮ ಮೇಲೆ ಇದು ಮಾಡಿದ್ರೆ ಏನ್ ಮಾಡೋದ? ಈಗ ಏನೀಗ ಇನ್ನು 10 ನಿಮಿಷ, ಇನ್ನು ಅರ್ಧ ಗಂಟೆ ಬಾಗ್ಲಾಡ್ತೀವಿ ಹೋಗಿ. ಸುಮ್ಮನೆ ಯಾಕೆ ಇದು ಮಾಡ್ಕೊಂತೀರ? ನಾವು ಮನುಷ್ಯ ಅಲ್ವಾ? ನಮಗೂ ಕೇಂದ್ರ ಊಟ ಇಲ್ಲ ಇಲ್ಲ, ನಾವೆಲ್ಲಿಂದ ಶ್ರೀಮಂತ ನಾವು.